Hi friends, Maya Loka Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಗೋವಾಗೆ ಹೋಗ್ತೀನಿ ಅಂತ ಹೇಳಿದ್ನಲ್ವಾ? ಸೊ ನಾನಿಲ್ಲಿ ಗೋವಾದಲ್ಲಿರುವಂಥ colva beach ನಲ್ಲಿದ್ದೀನಿ. ಏನಪ್ಪ ಯಾರು ಜನನೇ ಇಲ್ಲ ಅನ್ಸ್ಬೋದು ನಿಮಗೆ. ಇನ್ನೊಂದು 2 ಮಂತ್ಸ್ ಹೋಗ್ಬಿಟ್ರೆ ಸೊ ಈ ಪ್ಲೇಸ್ ಏನು ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಫುಲ್ ಆಗಿಬಿಟ್ಟಿರ್ತಾರೆ ಜನ. ನೀವು ಫ್ಯಾಮ್ಲಿ ಜೊತೆ ಬರೋದಾದರೆ colva beach ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ತುಂಬ ಜನ ಇರ್ತಾರೆ, ನಿಮಗೆ ಯಾವುದೇ ಭಯ ಇರೋದಿಲ್ಲ. ಹಾಗೆ ಸ್ವಲ್ಪ ಕನ್ನಡ ಬರೋರು ಕೂಡ ಇರ್ತಾರೆ, ನಿಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದ್ದರೆ. ಈ ಕಡೆ ನೋಡ್ತಾ ಇದ್ದೀರಲ್ಲ, ಇದು bus stop and parking area. Friends, ಈ ವಿಡಿಯೋನ ಸ್ವಲ್ಪ ಬೀಚ್ಗಿಂತ ದೂರದಿಂದ ಶೂಟ್ ಮಾಡ್ತಾ ಇರೋದು. ಸೊ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡ್ತಾ ಇದ್ರಲ್ವಾ, ಈ ಸುತ್ತು ಕಾಣ್ತಾ ಇದೆ ಅಲ್ವಾ, ಅದು ಸಮುದ್ರ. ಫ್ರೆಂಡ್ಸ್, ನಾನು ಈ ಬೀಚ್ಗೆ ಅಂತೂ ಭಾಳ ಸಲ ಬಂದಿದ್ದೀನಿ, ಆದರೆ ನಾನು ವ್ಯೂವರ್ಸ್ಗೂ ಕೂಡ ತೋರಿಸ್ಬೇಕು ಅಂತ ಈ ವಿಡಿಯೋ ಶೂಟ್ ಮಾಡಿದ್ದೀನಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಫ್ರೆಂಡ್ಸ್, ನಿಮಗೆ ನಾನು ನೆಕ್ಸ್ಟ್ ತೋರಿಸ್ಬೇಕು ಅಂದ್ಕೊಂಡಿರೋದು ಏನು ಗೊತ್ತಾ? ಗೋವಾದಲ್ಲಿ ತುಂಬಾ ಸಕ್ಕತ್ತಾಗಿ ಮಾಡ್ತಾರೆ. ನೀವು ಗೋವಾಗೆ ಬಂದರೆ ಮಿಸ್ ಮಾಡದೆ ಇದನ್ನು ಟೇಸ್ಟ್ ಮಾಡಬೇಕು ನೀವು, ಅಷ್ಟು ಚೆನ್ನಾಗಿರುತ್ತೆ. ಇದರ ಹೆಸರು ಬಂದ್ಬಿಟ್ಟು chicken shwarma. ಸೊ ಇದು ನೋಡೋಕ್ಕಷ್ಟೇ ಅಲ್ಲ, ತಿಂದರೆ ಅಂತೂ ಅಬ್ಬಬ್ಬಬ್ಬ ಅಷ್ಟು ಟೇಸ್ಟಿ ಆಗಿರುತ್ತೆ. ಸೊ ನೀವು ಕೂಡ ನೋಡಿ ಅವ್ರು ಯಾವ ರೀತಿ ಮಾಡ್ತಾರೆ ಅಂತ. ಫ್ರೆಂಡ್ಸ್, ಇದು ಬೋನ್ಲೆಸ್ ಚಿಕನ್. ಇದಕ್ಕೆ ಚೆನ್ನಾಗಿ ಮಸಾಲೆನ ಹಚ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ನೋಡಿ, ಹಿಂದೆ ಫೈರ್ ಕಾಣ್ತಾ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಗ್ರಿಲ್ ಮಾಡಿಬಿಟ್ಟು ಅದನ್ನು ಕಟ್ ಮಾಡ್ತಾರೆ.
ಸೈಡ್ ಬರಲ್ಲ.
मेयोनीज है, मेयोनीज सॉस।
पार्सल।
ನೋಡಿದ್ರಲ್ವಾ, ಈ ರೀತಿ ಚಪಾತಿಯಲ್ಲಿ ರೋಲ್ ಮಾಡಿಬಿಟ್ಟು ಕೊಡ್ತಾರೆ. ಫ್ರೆಂಡ್ಸ್, ನಿಮಗೆ ರೈಸ್ ಇಷ್ಟಪಡೋರಂತೂ ಇಲ್ಲಿ ತುಂಬಾ ಕಷ್ಟ, ಯಾಕೆಂದರೆ ರೈಸ್ ಅಂತೂ ತುಂಬ ರೇರ್ ಆಗಿ ಸಿಗುತ್ತೆ. ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಕೂಡ ಬ್ರೆಡ್ಡೇ ತಿನ್ನಬೇಕಾಗತ್ತೆ. ಒಂದು ವೇಳೆ ನಿಮಗೆ ಬ್ರೆಡ್ ಇಷ್ಟ ಇಲ್ಲ ಅಂದರೆ ಸೊ ಈ ರೀತಿ ಚಿಕನ್ ಶವರ್ಮಾನ ಟ್ರೈ ಮಾಡಿ, ಸೂಪರಾಗಿರತ್ತೆ. ಫ್ರೆಂಡ್ಸ್, ನಾನು ಗೋವಾದಲ್ಲಿ ಇದ್ದಷ್ಟು ದಿನ ವೀಡಿಯೋಗಳನ್ನ ಶೂಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.